ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ನೀವೀಗ ಪ್ರೀತಿಯ ತೇರು ಧಾರಾವಾಹಿಯ ಮೂವತ್ತೊಂಬತ್ತನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆಯನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ. ಕಥೆಯ ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅನ್ನೋದನ್ನು ನೋಡೋಣ. ನನಗೆ ಗೊತ್ತು ಸುಹಾಸ್, ನಿನ್ನನ್ನು ತುಂಬ ಪ್ರೀತಿಸ್ತೀಯ ಅನ್ನೋದು. ಆದರೆ ನಾನು ನಿನ್ನನ್ನು ಪ್ರೀತಿಸ್ತಾ ಇಲ್ಲ, ಮುಂದೆ ಪ್ರೀತಿಸೋದೂ ಇಲ್ಲ. ಆದ್ಯ ಹೇಳಿದ ಮಾತೆ ಸುಹಾಸನ ಕಿವಿಯಲ್ಲಿ ಗುಣಗುಣಿಸುತ್ತಿತ್ತು. ಮನೆಯಲ್ಲಿ ಮನಸ್ಫೂರ್ತಿಯಾಗಿ ದುಃಖಿಸಲಾರದೆ ತೋಟಕ್ಕೆ ಬಂದಿದ್ದ ಸುಹಾಸ, ನಾನು ಮತ್ತೆ ಆದಿತ್ಯ ಇರೋ ಊರಿಗೆ ಸೊಸೆಯಾಗಿ ಬರಲಾರೆ. ಆದಿತ್ಯ ನನ್ನ ಮೊದಲನೇ ಪ್ರೀತಿ. ನಾನು ಜೀವನದಲ್ಲಿ ಮೂವ್ ಆನ್ ಆಗ್ಬೋದು, ಆದರೆ ಆದಿತ್ಯನನ್ನು ಯಾವತ್ತೂ ಮರೀಲಾರೆ. ಸೊ ಪ್ಲೀಸ್, ನಿನ್ನ ಜೀವನದ ದಾರಿನೇ ಬೇರೆ, ನನ್ನದೇ ಬೇರೆ. ಆದ್ಯ ಹೇಳಿದ ಮಾತು ಪದೇ ಪದೇ ಸುಹಾಸನ ಮನಸ್ಸನ್ನು ಘಾಸಿಗೊಳಿಸುತ್ತಿತ್ತು. ಏನೋ ಸುಹಾಸ, ವಿರಹವೇದನೆನಾ ಎನ್ನುತ್ತಾ ಅವನ ಬೆನ್ನಿಗೆ ಪ್ರೀತಿಯಿಂದ ಗುದ್ದು ನೀಡಿ ಅವನ ಪಕ್ಕದಲ್ಲೇ ಬಂದು ಕುಳಿತರು ಮಂಜಣ್ಣ. ಇದೇನು ಹೇಳ್ತಾ ಇದ್ದೀರಾ ಮಾವ, ವಿರಹವೇದನೆನಾ ನನಗ? ಉಕ್ಕಿ ಬರುತ್ತಿದ್ದ ಕಣ್ಣೀರನ್ನು ಅಡಗಿಸುತ್ತಾ ಮುಖದಲ್ಲಿ ನಗೆ ಹರಡಿಕೊಂಡು ಹೇಳಿದ ಸುಹಾಸ. ನಮ್ಮ ಜನ ಮೊದಲಿಂದನೂ ಒಂದು ತಪ್ಪು ಮಾಡ್ತಾನೇ ಇದ್ದಾರೆ ಸುಹಾಸ. ಗಂಡು ಮಕ್ಕಳು ಕಣ್ಣೀರು ಹಾಕಿದ ಕೂಡಲೇ ಅವನನ್ನು ಹೆಣ್ಗ ಅಂದ್ಬಿಡ್ತಾರೆ. ಚಿಕ್ಕ ಮಗು ಇದ್ದಾಗಲೂ ಗಂಡು ಮಕ್ಕಳು ಹತ್ರ ಇದೇನೋ ಗಂಡು ಹುಡುಗ ಆಗಿ ಹೆಣ್ಣಪ್ಪಿ ಥರ ಅಳ್ತೀಯಾ ಅಂತ ಹೇಳಿ ಗಂಡು ಮಕ್ಕಳು ಅಳಲೇಬಾರ್ದು ಅನ್ನೋ ಹಾಗೆ ಮಾಡಿಬಿಡ್ತಾರೆ. ಅದು ಸರಿ ಅಲ್ಲ ಸುಹಾಸ, ಗಂಡು ಮಕ್ಳಿಗೂ ನೋವಾಗುತ್ತೆ, ನೋವನ್ನು ಹೊರಗೆ ಹಾಕೋದಕ್ಕೆ ಅವ್ರಿಗೂ ಅಳೋ ಹಕ್ಕಿದೆ ಎಂದರು ಪ್ರೀತಿಯಿಂದ ಅವನ ಭುಜ ಸವರುತ್ತಾ. ತಲೆ ತಗ್ಗಿಸಿ ಕುಳಿತಿದ್ದ ಸುಹಾಸನ ಕಣ್ಣಿಂದ ಎರಡು ಹನಿ ನೀರು ನೆಲದ ಮೇಲೆ ಬಿದ್ದಿತು. ಆದ್ಯ ನೆನಪಾದ್ಲಾ ಕೇಳಿದರು ಮಂಜಣ್ಣ. ಮಂಜಣ್ಣನ ಕಡೆ ತಿರುಗಿ ಅವರನ್ನು ಬಿಗಿಯಾಗಿ ಅಪ್ಪಿದ ಸುಹಾಸ. ಅವಳು ನನ್ನನ್ನು ಪ್ರೀತಿಸೋದಿಲ್ವಂತೆ ಮಾವ, ಅವಳು ಮೂವಾನಾದರೂ ನನ್ನನ್ನು ಪ್ರೀತಿಸೋದಿಲ್ವಂತೆ ಎಂದು ಹೇಳುತ್ತಾ, ಅವಳು ತುಂಬ ದೃಢವಾಗಿ ಹೇಳಿದಾಳೆ, ಇನ್ಮೇಲೆ ಅವಳ ದಾರಿ ಬೇರೆ ನನ್ನ ದಾರಿ ಬೇರೆ ಅಂತ ಎಂದ. ಸುಹಾಸ, ನಿನ್ನ ಅವಳ ದಾರಿ ಇನ್ಮೇಲೆ ಬೇರೆ ಆಗ್ತಾ ಇಲ್ಲ ಕಣೋ, ಮೊದಲಿಂದಾನೂ ಬೇರೆ ಬೇರೆನೇ. ನೀನು ಒಂದಾಗಬಹುದೇನೋ ಅನ್ನೋ ಆಸೆ ಇಟ್ಕೊಂಡಿದ್ದೆ ಅಷ್ಟೆ. ತಿರುಗಬಾರ್ದೇ ಇರೋ ನಿರೀಕ್ಷೆ ನಮಗೆ ಕೊಡೋದು ದುಃಖ ಮಾತ್ರ. ನಮ್ಮ ಪಾಲಿಗೆ ಬಂದಿದ್ದನ್ನು ನಾವು ಪ್ರೀತಿಸಬೇಕು, ಅದರಲ್ಲೇ ಎಲ್ರಿಗೂ ನೆಮ್ಮದಿ. ಕೈಗೂಡದೆ ಇರೋ ಕನಸನ್ನು ಕಣ್ಣಲ್ಲಿ ಮುಚ್ಚಿಟ್ಕೊಂಡ್ರೆ ಅಚ್ಚುಚ್ಚೋದು ನಮ್ಮ ಕಣ್ಣನ್ನೇ. ಆದ್ಯ ನಿನ್ನ ಬದುಕಲ್ಲಿ ಮುಗಿದ ಅಧ್ಯಾಯ, ಸುಮ್ಮನೆ ಪುಟ ತಿರುಗಿಸಿ ಮುಂದೆ ಸಾಗ್ತಾ ಇರಬೇಕು ಎಂದರು ಪ್ರೀತಿಯಿಂದ ಅವನ ಬೆನ್ನು ನೇವರಿಸುತ್ತಾ.
ಮಂಜಣ್ಣ ಮಾವ, ತುಂಬ ಕಷ್ಟ ಆಗ್ತಾಯಿದೆ. ಇಷ್ಟು ದಿನ ಎಷ್ಟು ಖುಷಿ ಖುಷಿಯಾಗಿದ್ದೆ. ಈ ಎರಡೂವರೆ ಅಕ್ಷರದ ಪ್ರೀತಿ ಅನ್ನೋದು ನನ್ನ ಬಾಳನ್ನು ದುಃಖದಲ್ಲಿ ಮುಳುಗಿಸ್ಬಿಡ್ತು ಮಾವ. ಈ ಪ್ರೀತಿ ಅನ್ನೋದು ಯಾರಿಗೂ ಸುಖ ಕೊಟ್ಟೇ ಇಲ್ಲ ಅನಿಸುತ್ತೆ. ನೋಡಿ, ಹಿಂದೆ ಎಂತೆಂಥ ಅಮರ ಪ್ರೇಮಿಗಳು ಆಗಿ ಹೋಗಿದ್ದಾರೋ. ಅವ್ರು ಯಾರೂ ಪ್ರೀತಿಲಿ ಒಂದಾಗಿ ಬಾಳಲಿಲ್ಲ, ಎಲ್ಲರೂ ವಿರಹಿಗಳೇ. ಪ್ರೀತಿ ಫಲಿಸಿ ಜೊತೆಯಾಗಿ ಉಳಿದವ್ರ ಹೆಸರು ಇತಿಹಾಸದಲ್ಲಿ ಉಳಿದೇ ಇಲ್ಲ. ಅವರೆಲ್ಲ ಜನರ ಮನಸ್ಸಿಂದ ಮರೆಯಾಗಿ ಹೋಗ್ಬಿಟ್ಟಿದ್ದಾರೆ. ಅರ್ಥವಿಲ್ಲದ ಪ್ರಲಾಪ ಸುಹಾಸ್ನದ್ದು. ನೀನು ಪ್ರೀತಿನ ಸರಿಯಾಗಿ ಅರ್ಥ ಮಾಡಿಕೊಂಡೇ ಇಲ್ಲ ಸುಹಾಸ. ಪ್ರೀತಿನ ಪಡ್ಕೊಳ್ಳೋದಕ್ಕಾಗಲ್ಲ, ಹಾಗೆ ಕಳ್ಕೊಳ್ಳೋದಕ್ಕೂ ಆಗಲ್ಲ. ಯಾಕೆ ಅಂದರೆ ಪ್ರೀತಿ ಅನ್ನೋದು ವಸ್ತು ಅಲ್ಲ, ಅದೊಂದು ಅನುಭೂತಿ, ಅದೊಂದು ಸುಂದರವಾದ ಭಾವ. ಪ್ರೀತಿ ಅನ್ನೋದು ದೈವಿಕ. ನೀನು ಯಾವಾಗ ಪ್ರೀತಿನ ಹೊಂದಲೇಬೇಕು ಅಂದ್ಕೊಳ್ತೀಯೋ ಆವಾಗ ಅದರಲ್ಲಿ ಕಾಮನೆಗಳು ಸೇರ್ಕೊಳ್ಳುತ್ತೆ. ಆಗ ಪ್ರೀತಿ ದೈವಿಕವಾಗಿರಲ್ಲ, ಆವಾಗ ಅದು ಸ್ವಾರ್ಥ ಚಿಪ್ಪಾಗ್ಬಿಡುತ್ತೆ. ನಿನ್ನ ಮನಸ್ಸು ಮೆಚ್ಚಿದವರನ್ನು ಮೌನವಾಗಿ ಆರಾಧಿಸಿ ನೋಡು, ಅದರಲ್ಲಿರೋ ಸುಖನೇ ಬೇರೆ. ಅದು ನಿನ್ನ ಪ್ರೀತಿ, ನಿನಗೆ ಮಾತ್ರ ಸೇರಿದ ಆರಾಧನೆ. ಅದರಲ್ಲಿ ಯಾರೂ ನಿನ್ನ ಪ್ರೀತಿನ ಕಿತ್ಕೊಳ್ಳೋಕ್ಕಾಗಲ್ಲ. ಯಾವುದೋ ಭಾವದಲ್ಲಿ ಕಳೆದು ಹೋಗಿದ್ದರು ಮಂಜಣ್ಣ. ಮಾವ, ನೀವೇನು ಹೇಳಿದ್ರಿ? ನಂಗೆ ಒಂದೂ ಸರಿಯಾಗಿ ಅರ್ಥ ಆಗಲಿಲ್ಲ. ನಮ್ಮ ಪ್ರೀತಿ ನಮ್ಮ ಕೈ ಸೇರದೆ ಇದ್ಮೇಲೆ ಪ್ರೀತಿಸಿ ಏನು ಪ್ರಯೋಜನ ಎಂದ ಸುಹಾಸ ಬೇಸರದಲ್ಲಿ. <laughs> ಪ್ರೀತಿಸಿ ಏನು ಪ್ರಯೋಜನ ಅಂತೀಯಲ್ಲ ಹುಡುಗ. ಸರಿ ಬಿಡು, ಮನೆ ಕಡೆ ನಡಿ ಎಂದು ಅವನನ್ನು ಕಳಿಸಿದರು. ಏನು ಹುಡುಗರೋ, ಎರಡು ದಿನ ನಗ್ನಗ್ತಾ ಮಾತಾಡೋದನ್ನೇ ಪ್ರೀತಿ ಅಂದ್ಕೊಳ್ತಾರೆ. ಸದ್ಯ ಇವನು ಇನ್ನೊಬ್ಬ ಮಂಜಣ್ಣ ಆಗ್ತಾನೆ ಅಂದ್ಕೊಂಡಿದ್ದೆ, ಆ ಲಕ್ಷಣ ಏನಿಲ್ಲ. ಇನ್ನು ಸ್ವಲ್ಪ ದಿನದಲ್ಲೇ ಆದ್ಯ ಇವನ ಮನಸ್ಸಿಂದ ಮರೆಯಾಗಿ ಹೋಗ್ತಾಳೆ ಎಂದುಕೊಂಡು, ವಾರುಣಿ ಇನ್ನೂ ವಾಗೀಶನ ಮನೆಯಲ್ಲೇ ಇದ್ದಾಳೋ ಏನೋ, ಅವಳ ಜೊತೇಲಿ ಇಲ್ಲದೇ ಇದ್ದರೆ ಕೈ ಕಾಲೇ ಆಡಲ್ಲ, ಮನೆ ಅಂತೂ ಭಣ ಭಣ ಅಂತಿರುತ್ತೆ ಎಂದುಕೊಳ್ಳುತ್ತಾ ಮನೆ ಕಡೆ ಹೆಜ್ಜೆ ಹಾಕಿದರು. ಮಂಚದ ಮೇಲೆ ಅಂಗತ್ತಾಗಿ ಮಲಗಿದ್ದ ಸಿದ್ದುವಿನ ಮುಖದಲ್ಲಿ ಸಣ್ಣ ಮುಗುಳುನಗೆ ಹರಡಿತ್ತು. ಮನದ ಪರದೆಯ ಮೇಲೆ ಕೋಮಲಳ ನಾಚಿಕೆಯ ಮೊಗ ಮೂಡಿ ಮನಸ್ಸು ಪ್ರಫುಲ್ಲವಾಯಿತು. ರಿಸೆಪ್ಷನ್ಗಾಗಿ ಎರಡೂ ಮನೆಯವರು ಕೂಡಿ ಸೀರೆ ಹಾಗೂ ಉಳಿದ ಬಟ್ಟೆ ತೆಗೆಯಲು ಹೋಗಿದ್ದರಂದು. ಆರತಕ್ಷತೆ ದಿನ ಬೆಳಿಗ್ಗೆ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡುವ ಇಚ್ಛೆ ವ್ಯಕ್ತಪಡಿಸಿದ್ದರು ಲತಾ. ಅವರ ಆಸೆಯಂತೆ ನವವಧುವರರು ಪೂಜೆಗೆ ಕುಳಿತುಕೊಳ್ಳುವುದೆಂದು ನಿರ್ಧಾರವಾಗಿತ್ತು. ಎರಡೂ ಮನೆಯವರನ್ನು ಹೊತ್ತ ಕಾರು ಮೊದಲು ಬಟ್ಟೆ ಅಂಗಡಿ ಕಡೆ ಸಾಗಿತ್ತು. ಶಶಿಧರ ಅವರು ಅಳಿಯನಿಗೆ ಕೊಡಲೆಂದು ರೇಷ್ಮೆ ಪಂಚೆ ಶಲ್ಯ ತೆಗೆದುಕೊಂಡರೆ, ಮಗಳಿಗೆ ನವಿಲು ಬಣ್ಣದ ಒಡಲಿನ ಚಿನ್ನದ ಬಣ್ಣದ ಅಂಚಿದ್ದ ರೇಷ್ಮೆ ಸೀರೆ ತೆಗೆದುಕೊಂಡಿದ್ದರು. ತವರು ಮನೆಯ ಕಡೆಯ ಸೀರೆ ಎಂದು ಐದು ಸೀರೆಗಳನ್ನು ಕೊಡುವ ಸಂಪ್ರದಾಯವಿತ್ತು ಅವರ ಕಡೆಯಲ್ಲಿ.
ಕೋಮಲ ಗೋಧಿ ಬಣ್ಣವಿದ್ದುದರಿಂದ ಅವಳಿಗೆ ಹೊಂದುವ ಸೀರೆಗಳನ್ನೆಲ್ಲ ಒಂದು ಕಡೆಗೆ ತೆರೆಗೆದಿರಿಸುತ್ತಿದ್ದರು ಪಂಕಜ. ಪ್ರತಿ ಸೀರೆಯನ್ನು ತನ್ನ ಮೈಮೇಲೆ ಹಾಕಿಕೊಂಡು ಒಪ್ಪಿಗೆಗಾಗಿ ಸಿದ್ದುವಿನ ಕಡೆ ನೋಡುತ್ತಿದ್ದಳು ಕೋಮಲ. ಸಿದ್ದುವಿನ ಕಣ್ಣಲ್ಲಿ ಮೆಚ್ಚುಗೆ ಕಂಡ ಸೀರೆ ಖರೀದಿಯ ಚೀಲ ಸೇರುತ್ತಿತ್ತು. ಕಣ್ಣಲ್ಲೇ ಮಾತನಾಡಿಕೊಳ್ಳುತ್ತಿದ್ದ ಹೊಸ ಜೋಡಿಯನ್ನು ಕಂಡು ಶಶಿಧರ, ಪಂಕಜ ಹಾಗೂ ಲತಾ ಸಮಾಧಾನಗೊಂಡಿದ್ದರು. ಮಗಳನ್ನು ತವರಿನಲ್ಲಿ ಬಿಟ್ಟು ಹೋದ ಅಳಿಯ ಎರಡು ದಿನವಾದರೂ ಒಂದು ಫೋನ್ ಕರೆ ಕೂಡ ಮಾಡದೇ ಇದ್ದಾಗ ಹೆತ್ತವರ ಹೃದಯ ತಲ್ಲಣಿಸಿತ್ತು. ಮಗಳ ಆಯ್ಕೆ ತಪ್ಪಾಗಿದೆಯೇನೋ ಎಂಬ ಆತಂಕ ಕಾಡಿತ್ತು. ಆದರೆ ಇಂದು ಅಳಿಯ ಮಗಳ ಒಡನಾಟ ಕಂಡವರ ಮನಸ್ಸು ನೆಮ್ಮದಿ ಕಂಡಿತ್ತು. ಲತಾ ಅವರಿಗಂತೂ ಕೋಮಲ ಬಹಳವೇ ಹಿಡಿಸಿದ್ದಳು. ಒಬ್ಬನೇ ಮಗನ ಮದುವೆ ಬಗ್ಗೆ ಸಾಕಷ್ಟು ಕನಸು ಕಟ್ಟಿದ್ದವರು ಅದಿತಿಯ ಜೊತೆಗೆ ಮದುವೆ ನಿಶ್ಚಯವಾದಾಗ ನಿರಾಸೆಗೊಂಡಿದ್ದರು. ಅವರಿಗೆ ಮಗನ ವಧುವಾಗುವವಳಿಗೆ ತಮ್ಮ ಕೈಯಾರೆ ಸೀರೆ ಒಡವೆ ಎಲ್ಲ ಆರಿಸಿ ಸಿಂಗರಿಸಿ ನೋಡಬೇಕು ಎಂಬ ಆಸೆ ಇತ್ತು. ಅದಿತಿ ಕಡೆಯಿಂದ ಅದಕ್ಕೆಲ್ಲ ಸ್ಪಂದನೆ ಸಿಗದಾಗ ಬೇಸರಗೊಂಡಿದ್ದರು. ಮಗನ ಖುಷಿಗಾಗಿ ಮನಸ್ಸಿಲ್ಲದ ಮನಸ್ಸಿನಿಂದ ಅವನ ಆಯ್ಕೆ ಒಪ್ಪಿದ್ದರು. ಕೋಮಲ ಕೂಡ ಮಗನ ಆಯ್ಕೆಯಾದರೂ ಅವರ ಕನಸು ಆಸೆಗಳಿಗೆ ಕೋಮಲ ಸ್ಪಂದಿಸುತ್ತಿದ್ದಳು. ಇದು ಅವರಿಗೆ ಸಂತಸ ತಂದಿತ್ತು. ಕೋಮಲ, ಈ ಸೀರೆ ನೋಡು, ಇದು ನಿಂಗೆ ಚೆನ್ನಾಗಿ ಕಾಣುತ್ತೆ ಎಂದವರ ಕೈಲಿದ್ದ ಸೀರೆ ನೋಡಿ ಕೋಮಲ ಖುಷಿಯಾಗಿದ್ದಳು. ಕನಕಾಂಬರ ಬಣ್ಣದ ಸೀರೆಗೆ ಕಡು ಹಸಿರಿನ ಅಂಚು, ಅಂಚಿನ ತುಂಬೆಲ್ಲ ಬಂಗಾರದ ಜರಿಯ ಚಿತ್ತಾರ. ಸೀರೆ ಒಡಲಲ್ಲಿ ಅಲ್ಲಲ್ಲಿ ಮೂಡಿದ್ದ ಹಸಿರು ಬಣ್ಣದ ನವಿಲಿನ ಚಿತ್ರ, ಸೆರಗಲ್ಲಿ ಗರಿಬಿಚ್ಚಿ ಕುಣಿಯುತ್ತಿದ್ದ ನವಿಲಿನ ಸೊಗಸು ಕೋಮಲಳ ಮನಸ್ಸಿಗೆ ಹಿಡಿಸಿತ್ತು. ವಾವ್, ಸೀರೆ ತುಂಬ ಚೆನ್ನಾಗಿದೆ ಎಂದು ಕೈಲಿ ಹಿಡಿದವಳು ಅದರ ನುಣುಪಿಗೆ ಮಾರು ಹೋದರೂ ಅದರ ಮೇಲಿದ್ದ ಬೆಲೆ ಕಂಡು ಬೆಚ್ಚಿದಳು. ಸೊಸೆ ಬೆಲೆಯ ಕಡೆ ಗಮನ ಹರಿಸಿದ್ದು ಕಂಡು, ಬೆಲೆ ಬಗ್ಗೆ ಚಿಂತೆ ಮಾಡಬೇಡ, ನಿಂಗೆ ಸೀರೆ ಇಷ್ಟ ಆಯ್ತಾ ಎಂದವರ ಮಾತಿಗೆ ಇಷ್ಟವಾಯಿತೆಂದು ತಲೆ ಆಡಿಸಿದಳು. ಅಂಗಡಿಯಲ್ಲಿ ಎಷ್ಟು ಚಂದದ ಸೀರೆಗಳಿದ್ದವೋ ಅಷ್ಟೂ ಸೀರೆಗಳು ಕೋಮಲನ ಮಡಿಲನ್ನು ಅಪ್ಪಿದ್ದವು. ಸೊಸೆಗಾಗಿ ಆಸ್ಥೆಯಿಂದ ಸೀರೆ ಆರಿಸುತ್ತಿದ್ದ ಲತಾ ಅವರನ್ನು ಕಂಡು ಪಂಕಜ ಅವರ ತಾಯಿ ಹೃದಯ ಸಮಾಧಾನ ಹೊಂದಿತ್ತು. ಹಿಂದಿನ ಜನ್ಮದಲ್ಲಿ ನಮ್ಮ ಕೋಮಲ ಒಳ್ಳೆ ಸುಗಂಧದ ಪುಷ್ಪನೇ ಏರಿಸಿ ದೇವ್ರ ಪೂಜೆ ಮಾಡಿದಾಳೆ ಅನಿಸುತ್ತೆ, ಅದಕ್ಕೆ ಇಷ್ಟ ಆಸೆ ಮಾಡೋ ಅತ್ತೆ ಮನೆ ಸೇರ್ತಾ ಇದ್ದಾಳೆ ಎಂದು ನಲಿದಿತ್ತು ಹೆತ್ತ ಕರಳು. ಎಷ್ಟು ಬಗೆಯ ಸೀರೆ ಆರಿಸಿದ್ದರೋ ಅಷ್ಟೇ ಬಗೆಯ ಒಡವೆ ಕೂಡ ಕೋಮಲಳ ಖಜಾನೆ ಸೇರಿತ್ತು. ನವೀನ ಮಾದರಿಯ ನೆಕ್ಲೇಸ್, ಉದ್ದದ ಹಾರಗಳಷ್ಟೇ ಅಲ್ಲದೆ ಹಳೆ ಕಾಲದ ವಂಕಿ, ಡಾಬು, ನತ್ತು, ಒಡ್ಯಾಣ, ಮಲ್ಲಿಗೆ ಮೊಗ್ಗು, ತಿರುಪಿನ ಹೂವಿನಂಥ ಆಭರಣಗಳನ್ನೂ ಕೂಡ ಕೊಂಡಿದ್ದರು ಲತಾ. ಹೊಸದಾಗಿ ಶುರುವಾಗಿದ್ದ ಸ್ನೇಹ ಸಿದ್ದು ಕೋಮಲ ಇಬ್ಬರನ್ನೂ ಹತ್ತಿರ ತಂದಿತ್ತು. ಬಾಳಿನ ಪಥದಲ್ಲಿ ಜೊತೆಗಾರರಾಗಿರುವವರ ಮಧ್ಯೆ ಪ್ರೀತಿ ಚಿಗುರುವುದು ಬಾಕಿ ಇತ್ತು. ಮತ್ತೆ ಆ ಸಮಯ ಕೂಡ ಹತ್ತಿರದಲ್ಲೇ ಇತ್ತು. ಈ ಮನೆ ಜನರೆಲ್ಲ ಎಷ್ಟು ದೊಡ್ಡ ಮನಸ್ಸಿರೋರು. ತಮಗೆಷ್ಟೇ ನೋವಾಗಿದ್ದರೂ ಆ ನೋವಿನ ಒಂದು ಅಂಶನೂ ಇನ್ನೊಬ್ರಿಗೆ ಕಾಣದೇ ಇರೋ ಹಾಗೆ ಎಷ್ಟು ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ.
ಹೋದ ಸಾರಿ ಬಂದಾಗ ಅತ್ತೆ ನೋಡಿ ತುಂಬ ಜೋರಿನ ಸ್ವಭಾವದವರು ಅಂದ್ಕೊಂಡಿದ್ದೆ. ಅಪ್ಪ ಹೇಳೋದು ನಿಜ, ಮೊದಲು ನೋಟದಲ್ಲೇ ಎಲ್ಲನೂ ಎಲ್ಲರನ್ನೂ ಅಳಿಬಾರ್ದು. ಎಂಥ ತಾಯಿ ಹೃದಯ ನಮ್ಮತ್ತೆದು. ಮನೆಗೆ ಬಂದ ಸೊಸೆಯಿಂದಾಗಿ ಮನೆ ಮಗಳಿಗೆ ನೋವಾಗಿದೆ ಅಂತ ಗೊತ್ತಾಗಿದ್ದರೂ ಕೂಡ ಒಂದು ಚೂರಾದರೂ ಅಸಹನೆ ಬೇಸರ ತೋರಿಸ್ತಾ ಇಲ್ಲ. ನನ್ನಿಂದ ಸ್ವಲ್ಪ ಆದರೂ ಅವರ ನೋವನ್ನು ಕಡಿಮೆ ಮಾಡಲು ಸಾಧ್ಯನಾ ಅಂತ ನೋಡಬೇಕು. ಮನೆಯ ವರಾಂಡದಲ್ಲಿ ಕುಳಿತು ಕಿಟಕಿಯಲ್ಲಿ ಮುಖವಿಟ್ಟು ತನ್ನದೇ ಆಲೋಚನೆಗಳಲ್ಲಿ ಮುಳುಗಿದ್ದಳು ಅದಿತಿ. ಅವಳನ್ನು ಗಮನಿಸಿದ ಸೌಭಾಗ್ಯ ಮನೆಯ ಒಳಗೆ ಜಮೀನಿಗೆ ಸಂಬಂಧಪಟ್ಟ ಯಾವುದೋ ಕೆಲಸದಲ್ಲಿ ಮುಳುಗಿದ್ದ ಆದಿತ್ಯನ ಬಳಿ ಹೋದರು. ಅದಿ, ಅದಿತಿ ಯಾಕೋ ಸಪ್ಗಿರೋ ಹಾಗಿದ್ದಾಳು ನೋಡು. ಹೊಸ ಜಾಗ, ಹೊಸ ಜನ, ಹೊಂದ್ಕೊಳ್ಳೋದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಸ್ವಲ್ಪ ಅವಳ ಜೊತೆ ಕಾಲ ಕಳಿಯಪ್ಪ. ಅವಳನ್ನು ತೋಟದ ಮನೆ ಹತ್ರ ಕರ್ಕೊಂಡು ಹೋಗು ಎಂದರು. ಹೊಸದಾಗಿ ಮದುವೆಯಾದ ಜೋಡಿ ಸ್ವಲ್ಪ ಏಕಾಂತದಲ್ಲಿ ಕಾಲ ಕಳೆಯಲಿ ಎಂಬ ಅಭಿಲಾಷೆ ಆ ಹಿರಿಯರದ್ದು. ಇರ್ಲಿಮಾ, ಸ್ವಲ್ಪ ಕೆಲಸ ಇದೆ, ಮುಗಿಸ್ ಹೋಗ್ತೀನಿ ಎಂದ ಆದಿತ್ಯನಿಗೆ ಮನದಲ್ಲೇಕೋ ಬೇಸರ. ತನ್ನಿಂದ ತಂಗಿ ಅನನ್ಯಾಳ ಮದುವೆ ಮುರಿಯಿತು ಎಂಬ ಅಭಿ ಅಪರಾಧಿ ಭಾವ. ಅನನ್ಯಳ ಎದುರಿಗೆ ಅದಿತಿಯ ಜೊತೆಗೆ ಮಾತನಾಡಲು ಹಿಂಜರಿಕೆ. ಕೆಲಸ ಏನೋ ಯಾವಾಗಲೂ ಇರುತ್ತೆ, ಈ ಸಮಯ ಮತ್ತೆ ಬರಲ್ಲ. ಹುಡುಗಿ ಬೆಳೆದಿರೋ ವಾತಾವರಣ ಮತ್ತು ಇಲ್ಲಿ ವಾತಾವರಣ ಪೂರ್ತಿ ಬೇರೆ ಬೇರೆ. ಅವಳಿಗೆ ನಿನ್ವಿನ ಉಳಿದೋರ್ ಗುರ್ತು ಕೂಡ ಸರಿಯಾಗಿಲ್ಲ. ಹೋಗು, ತೋಟದ ಮನೆ ಕಡೆ ಅಲ್ಲದೆ ಇದ್ದರೆ ಬೇರೆ ಎಲ್ಲಿಗಾದರೂ ಕರ್ಕೊಂಡು ಹೋಗು ಎಂದರು ಸೌಭಾಗ್ಯಮ್ಮ. ಅರೆ ಮನಸ್ಸಿನಿಂದಲೇ ಎದ್ದು ಅದಿತಿಯ ಬಳಿ ನಡೆದ ಆದಿತ್ಯ. ಅದಿತಿಯ ಮುಖ ನೋಡಿದ ಕೂಡಲೇ ಬೇಸರ ಹಾರಿ ಹೋಗಿತ್ತು. ಸೂರ್ಯ ಕಂತುವ ಮೊದಲಿನ ಆಗಸದ ಬೆಳಕು ಅವಳ ಮುಖದ ಮೇಲೆ ಬಿದ್ದಿತ್ತು. ಕಣ್ಣು ದಿಗಂತದತ್ತ ಇದ್ದರೂ ಆಲೋಚನೆ ಇಲ್ಲಿಯದ್ದೇ ಎನಿಸಿತ್ತು. ಅದಿತಿ, ಬಳಿಯಲ್ಲೇ ಕೇಳಿಬಂದ ಸ್ವರಕ್ಕೆ ದಿಗ್ಗನೆ ತಿರುಗಿದಳು ಅದಿತಿ. ತನ್ನದೇ ಆಲೋಚನೆಯಲ್ಲಿ ಮುಳುಗಿದವಳಿಗೆ ಹತ್ತಿರದಲ್ಲೇ ತನ್ನ ಹೆಸರಿನ ಕರೆ ಕೇಳಿದಾಗ ಗಲಿಬಿಲಿಯಾಗಿತ್ತು. ಅವಳು ತಿರುಗಿ ತನ್ನತ್ತ ನೋಡಿದಾಗ ಆ ಕಣ್ಣುಗಳಲ್ಲಿ ಇದ್ದ ಗಲಿಬಿಲಿ, ನಂತರ ತುಟಿಗಳಲ್ಲಿ ಮೂಡಿದ ಮಂದಹಾಸ ಆದಿತ್ಯನನ್ನು ಬಹುವಾಗಿ ಸೆಳೆದಿತ್ತು. ತಾನು ಮೆಚ್ಚಿದ ಹೆಣ್ಣಿನ ಸನಿಹ ಸ್ವಲ್ಪ ಹೊತ್ತಿನ ಮುಂಚೆ ಅವನ ಮನದಲ್ಲಿ ತುಂಬಿದ್ದ ಬೇಸರವನ್ನು ಹೊಡೆದೋಡಿಸಿತ್ತು. ಅದಿತಿ, ಮತ್ತೊಮ್ಮೆ ಕರೆದವನ ಕರೆಗೆ ಓಗೊಟ್ಟಳು. ಮನೆಯಲ್ಲೇ ಇದ್ದು ಬೇಜಾರಾಯ್ತೇನೋ, ದೇವಸ್ಥಾನದ ಕಡೆಗೆ ಹೋಗಿ ಬರೋಣ, ಬರ್ತೀರಾ ಎಂದವನ ಮಾತಿಗೆ ಬೇಸರವೇನಿಲ್ಲ ಎಂದು ಹೇಳುವ ಮನಸ್ಸಾದರೂ ಅನುವಿನ ಬಗ್ಗೆ ತಿಳಿದುಕೊಳ್ಳಲು ಇದು ಸರಿಯಾದ ಸಮಯ ಎನಿಸಿ ಹ್ಞೂ ಹೋಗೋಣ ಎಂದಳು. ರೆಡಿಯಾಗಿ ಬನ್ನಿ ಎಂದು ಹೇಳಿದವನ ಮಾತಿಗೆ ಹೂಗುಟ್ಟಿ ಸೀದಾ ಸೌಭಾಗ್ಯಮ್ಮ ಅವರ ಬಳಿಗೆ ಬಂದಳು. ಅತ್ತೆ, ಇವರು ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂದರು ಎಂದು ಹೇಳಿ ಅವರ ಅಪ್ಪಣೆಗಾಗಿ ಕಾದು ನಿಂತಳು. ಸಿಟಿಯಲ್ಲಿ ಬೆಳೆದ ಹುಡುಗಿಯಾದರೂ ಮನೆಯ ಹಿರಿಯರಿಗೆ ಕೊಡುವ ಗೌರವ ಕೊಂಡು ಸೌಭಾಗ್ಯಮ್ಮನವರ ಮನ ತುಂಬಿ ಬಂದಿತು. ಹೋಗ್ಬಾ ಅಮ್ಮ, ಆದರೆ ಕಲ್ಯಾಣಿ ಹತ್ರ ಹುಷಾರು ಎಂಬ ಎಚ್ಚರಿಕೆ ಮಾತು ಹೇಳಿ ಹಿರಿಯರಾಗಿ ತಮ್ಮ ಕರ್ತವ್ಯ ಮಾಡಿದರು. ತಿಳಿ ಹಳದಿ ಬಣ್ಣದ ಸೀರೆಗೆ ಹಸಿರು ಅಂಚಿದ್ದ ಕಾಟನ್ ಸೀರೆಯನ್ನು ಒಪ್ಪವಾಗಿ ಉಟ್ಟು ನೀಟಾಗಿ ಜಡೆ ಹೆಣೆದು ಹಣೆಗೆ ಬಿಂದಿಯನ್ನಿಟ್ಟು ಬರುತ್ತಿದ್ದ ಅವಳ ಲಾಲಿತ್ಯ ಕಂಡು ಆದಿತ್ಯ ಇವಳು ನನ್ನೋಳು ಎಂಬ ಹೆಮ್ಮೆಯಿಂದ ಬೀಗಿದ.
ಹೀರೋ ಹೊಂಡಾ ಬೈಕ್ ಮೇಲೆ ಕುಳಿತು ಹೊರಟ ಜೋಡಿಯನ್ನು ತನ್ನ ಅಣ್ಣನ ಮನೆಯ ಅಂಗಳದಲ್ಲೇ ಕುಳಿತು ಕಣ್ಣು ತುಂಬಿಕೊಂಡಳು ವಾರಿಜ. ನನ್ನ ಮಗಳು ಅಳಿಯನ್ ಜೋಡಿ ಸೂಪರ್ ಎಂದಳು ಪಕ್ಕದಲ್ಲೇ ಕುಳಿತಿದ್ದ ವಾರುಣಿಗೆ. ಅವರು ನೋಡುತ್ತಿರುವಂತೆಯೇ ಹೊರಟಿದ್ದ ಜೋಡಿ ಅಲ್ಲಿಯೇ ನಿಂತಿತು. ಅದಿತಿ ಬೈಕ್ ಇಳಿದು ಮತ್ತೆ ಮನೆ ಬಾಗಿಲಿಗೆ ವಾಪಸ್ ಹೋಗತೊಡಗಿದಳು. ಅದನ್ನು ಕಂಡ ವಾರಿಜಳ ಮುಖ ಗಂಟಾಯಿತು. ಆದಿತ್ಯನ ಮನೆ ಬಾಗಿಲಲ್ಲಿ ನಿಂತು ಅದಿತಿಯನ್ನು ಕರೆದ ಸೌಭಾಗ್ಯಮ್ಮ ವಾರಿಜಾಳ ಕಣ್ಣಿಗೆ ಬಿದ್ದರು. ನೋಡು, ಮಗ ಸೊಸೆ ಒಟ್ಟಿಗೆ ಹೊರಟಿದ್ದನ್ನು ಆ ಸೌಭಾಗ್ಯಮ್ಮ ಸೈರಿಸಲಿಲ್ಲ. ಅದಿತಿನ ವಾಪಸ್ ಕರೆದೇ ಬಿಟ್ಲಲ್ಲ. ತಡಿ, ನಾನು ಹೋಗಿ ಕೇಳ್ತೀನಿ ಯಾಕೆ ಹಿಂಗೆ ಮಾಡಿದ್ರು ಅಂತ ಎನ್ನುತ್ತಾ ಎದ್ದು ಹೊರಟೇ ಬಿಟ್ಟಳು. ಅಕ್ಕ ಹೋಗಬೇಡ, ಅದು ಬೇರೆಯವ್ರ ಮನೆ ವಿಷಯ, ಅದಕ್ಕೆಲ್ಲ ತಲೆ ಹಾಕಬೇಡ ಎಂದು ಕರೆಯುತ್ತಿದ್ದ ವಾರುಣಿಯ ಕರೆ ಕಿವಿಗೆ ಬೀಳದಂತೆ ಆದಿತ್ಯನ ಮನೆಯ ಅಂಗಳದ ಕಡೆ ನಡೆದಳು. ಸೌಭಾಗ್ಯಮ್ಮನ ಒಳ್ಳೆಯ ಮನಸ್ಸು ವಾರಿಜಾಳಿಗೆ ಅರ್ಥವಾಗುವುದೇ ಅಥವಾ ಅವಳ ದುಡುಕು ಮಾತೇ ಅದಿತಿಯ ಸಂಸಾರಕ್ಕೆ ಮುಳ್ಳಾಗೋದೇ? ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.